ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ವಿಶ್ವ ದಾಖಲೆಯ ರಾಜ್ಯ ಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿಯಲ್ಲಿ ಭಾಗವಹಿಸಿ ಜಿಲ್ಲೆಯ ಕೀರ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿದ ಯುವ ಪ್ರತಿಭೆ, ಯುವ ವಿಜ್ಞಾನಿ ರಾಮನಾರಾಯಣ್ ಎಸ್ ಏಷ್ಯಾ ಹಾಗೂ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅವರ ಅಪೂರ್ವ ಸಾಧನೆಯನ್ನು ಗೌರವಿಸಲು ಚಿಂತಾಮಣಿ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಪದಾಧಿಕಾರಿಗಳು ರಾಮನಾರಾಯಣರವರ ನಿವಾಸಕ್ಕೆ ತೆರಳಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಬೆಸೆಂಟ್ ಪಾರ್ಕ್ನಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಇಸ್ರೋ, ಭಾರತ ಸರ್ಕಾರ ಇವರ ಸಹಯೋಗದಲ್ಲಿ ನಡೆದ ವಿಶ್ವ ದಾಖಲೆಯ ರಾಜ್ಯಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿಯಲ್ಲಿ ಚಿಂತಾಮಣಿ ನಗರ ಹೊರವಲಯದಲ್ಲಿರುವ ಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆಯ 8ನೇ ತರಗತಿ ವಿದ್ಯಾರ್ಥಿ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷ ಕೈವಾರ ಡಾಕ್ಟರ್ ಎನ್ ಶ್ರೀನಿವಾಸರವರ ಮಗ ರಾಮನಾರಾಯಣರವರು ಭಾಗವಹಿಸಿ ಏಷ್ಯಾ ಹಾಗೂ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಚಿಂತಾಮಣಿಯಲ್ಲಿ ರಾಮನಾರಾಯಣರವರ ನಿವಾಸಕ್ಕೆ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಪ್ರಕಾಶ್ ರೆಡ್ಡಿರವರ ನೇತೃತ್ವದಲ್ಲಿ ಪದಾಧಿಕಾರಿಗಳು ತೆರಳಿ ರಾಮನಾರಾಯಣ್ ಹಾಗೂ ಇವರ ತಂದೆ ತಾಯಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ಹಾಗೂ ಫಲತಾಂಬೂಲ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಈ ವೇಳೆ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಪ್ರಕಾಶ್ ರೆಡ್ಡಿ ಮಾತನಾಡಿ, ರಾಮನಾರಾಯಣ್ ಎಸ್ರವರ ಸಾಧನೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರವ ದೇಶದಾದ್ಯಂತ ಪ್ರಸಿದ್ಧಿಯಾಗಿದೆ. ಅವರ ಪ್ರತಿಭೆ, ಪರಿಶ್ರಮ ಯುವ ಪೀಳಿಗೆಗೆ ಮಾದರಿಯಾಗಿದೆ. ಮುಂದೆ ಅವರು ಬೆಳೆದು ನೊಬೆಲ್ ಪ್ರಶಸ್ತಿಗೆ ಅರ್ಹರಾಗಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಶ್ರೀಮತಿ ವಿಜಯಲಕ್ಷ್ಮಿ ಹಾಗೂ ಡಾಕ್ಟರ್ ಕೈವಾರ ಶ್ರೀನಿವಾಸ್ ದಂಪತಿಗಳು ಮಗನ ಸಾಧನೆಯನ್ನು ಗುರುತಿಸಿ ಪ್ರೋತ್ಸಾಹಿಸಿದ ಎಲ್ಲ ಅತಿಥಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಹುಣಸೇನಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ತೇಜಸ್ವಿ, ಕೆಇಎಸ್ ಶಾಲೆಯ ಶಿಕ್ಷಕ ಬಿಪಿ ಕೃಷ್ಣಪ್ಪ, ಬಲಿಜ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಗೋಪಾಲಕೃಷ್ಣ ಬಾಬು, ಶ್ರೀ ಲಕ್ಷ್ಮೀ ಶ್ರೀನಿವಾಸ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ತಿಮ್ಸಂದ್ರದ ಮಾಲೀಕ ಕೆವಿ ಮಂಜುನಾಥ್ ಹಾಗೂ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ನಿರ್ದೇಶಕರಾದ ದೇವಮ್ಮ, ಕೆಎಂ ನರಸಿಂಹಪ್ಪ, ಲಕ್ಷ್ಮೀನಾರಾಯಣ, ಚಕ್ರಪಾಣಿ, ಕೃಷ್ಣಾರೆಡ್ಡಿ, ಮಸ್ತಾನ್ವಾಲಿ, ಗೊಂಗಲಪ್ಪ, ಸಿಕೆ ಬಾಬು, ಶಂಕರರೆಡ್ಡಿ, ಭಾರತಿ, ಜಯರಾಮ್ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
Asia India book of record ಒಂದು ಪ್ರಶಸ್ತಿಗೆ ಭಾಜನರಾಗಿರುವಂಥ ನಮ್ಮ ಎಸ್ ರಾಮನಾರಾಯಣ್ ಅವರಿಗೆ ಇವತ್ತು ನಮ್ಮ ಸರ್ಕಾರಿ ನೌಕರರ ಗೃಹ ಸಹಕಾರ ಸಂಘದಿಂದ ಅತ್ಯಂತ ಆತ್ಮೀಯವಾಗಿ, ಪ್ರೀತಿಪೂರ್ವಕವಾಗಿ ಅವರನ್ನು ಇವತ್ತು ಸನ್ಮಾನ ಮಾಡೋಕ್ಕೆ ಬಂದ್ವಿ. ನಂಗೆ ತುಂಬ ಖುಷಿ ಆಗ್ತದೆ. ಇದು ಅತ್ಯಂತ ನನ್ನ ಅನಿಸ್ಪಡಿಕೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ದೊಡ್ಡ ಒಂದು ಸಾಧನೆ ಅನಿಸುತ್ತೆ. ಯಾಕಂದ್ರೆ ಟೆಲಿಸ್ಕೋಪ್ ಅಂದರೆ ದೂರದರ್ಶಕ. ದೂರದರ್ಶಕ ಇದು ವಿಜ್ಞಾನದಲ್ಲೇ ಮೊಟ್ಟ ಮೊದಲು ಆವಿಷ್ಕಾರ ಅಂತ ಒಂದು ಯಂತ್ರ ಅದು ದೂರದರ್ಶಕ. ಅದನ್ನು ಫಸ್ಟು ಆವಿಷ್ಕಾರ ಗೆಲಿಲಿಯೋ ಅವರು. ಅವರಿಗೆ ಆ್ಯಕ್ಚುಲಿ ಆ ಕಾಲದಲ್ಲಿ ಅವರಿಗೆ ವಿಜ್ಞಾನ ನೋಬೆಲ್ ಪ್ರಶಸ್ತಿ ಬಂತು ಅಂತ ಇದಕ್ಕೆ ಇವತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಟೆಲಿಸ್ಕೋಪ್ ಜೋಡಣೆ ಮಾಡುವಂಥ ಒಂದು ಆವಿಷ್ಕಾರದಲ್ಲಿ ನಮ್ಮ ಹುಡುಗನಿಗೆ ಇವತ್ತು ಆ ಪ್ರಶಸ್ತಿ ಬಂದಿದೆ. ಅಷ್ಟೊಂದು ಅದ್ಭುತವಾದಂಥ ಒಂದು ಪ್ರಶಸ್ತಿ ಭಾಜನರಾಗುವಂಥ ಶ್ರೀಯುತ ರಾಮನಾರಾಯಣ ಅವರು ನಾವು ಅತ್ಯಂತ ಪ್ರೀತಿಪೂರ್ವಕ ಮತ್ತೊಮ್ಮೆ ನಾವು ಅವರಿಗೆ ಸ್ವಾಗತವನ್ನು ಮತ್ತೆ ಎಷ್ಟು ಅತ್ಯಂತ ಕೃತಜ್ಞತೆ ಸಲ್ಲಿಸ್ತಾ, ನಮ್ಗೆ ತುಂಬ ಖುಷಿ ಆಗ್ತದೆ. ನಮ್ಮ ಸಂಘದ ಎಲ್ಲ ನಮ್ಮ ಎಲ್ಲ ನಿರ್ದೇಶಕರು ಆಗಮಿಸಿದ್ದಾರೆ.
ಅವರನ್ನೆತ್ತ ಅವ್ರ ತಂದೆ ತಾಯಿ.
ಮತ್ತೆ ಈ ಒಂದು ಪ್ರಶಸ್ತಿಗೆ ಭಾಜನ, ಆಕ್ಚುಲಿ ಮುಖ್ಯವಾಗಿ ಭಾಜನರಾಗಲಿಕ್ಕೆ ಅವರ ಒಂದು ಕೊಡುಗೆ, ಆ ಒಂದು ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ಮತ್ತೆ ನೆಕ್ಸ್ಟ್ ನಮ್ಮ ಕೈವಾರ ಶ್ರೀನಿವಾಸ್ ಅವರ ಒಂದು ಕೊಡುಗೆ ಮತ್ತೆ ಸಹಕಾರ ಮತ್ತೆ ಜೊತೆಗೆ ಅವ್ರಿಗೆ ಬೇಕಾದಂತ ಒಂದು ಮೂಲಭೂತ ಒಂದು ಪರಿಕರಗಳನ್ನ ಸಾಕಷ್ಟು ಅವರು ಕೊಟ್ಟಿದ್ದಾರೆ. ಅವರಿಗೆ ನಾನು ವಿಶೇಷ ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಬಹುಶಃ ನಮ್ಮ ಹುಲ್ಕಲ್ ನಟರಾಜ್ ಅವರ ಸಂಸ್ಥೆ ಅನ್ಸುತ್ತೆ. ನಮ್ಮ ತುಂಬಾ ಆತ್ಮೀಯರವರು, ತುಂಬಾ ಆತ್ಮೀಯರು ಅವರು. ಅವರು ಆ್ಯಕ್ಚುಲಿ ಪವಾಡ ಸದೃಶ ಬಯಲು ಅಂತ ನಮ್ಮ ರಾಜ್ಯದಲ್ಲಿ ಮೊಟ್ಟ ಮೊದಲು ಬಾರಿ ಬಯಲು ತಂದಂಥ ವ್ಯಕ್ತಿ ಅಂದರೆ ಅವರು ನಮ್ಮ ಹುಲ್ಕಲ್ ನಟರಾಜ್ ಅವರು. ಅವರ ಒಂದು ಮಾರ್ಗದರ್ಶನದೊಂದಿಗೆ ಈ ಪ್ರಶಸ್ತಿ ಬಂದು ನಮಗೆಲ್ಲ ಮತ್ತೊಮ್ಮೆ ನಮ್ಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಆತ್ಮೀಯರೇ, ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಇದರಲ್ಲಿ ನನ್ನ ಮಗ ಇವತ್ತು ಏನು ಸಾಧನೆ ಮಾಡಿದ್ದಾನೆ, ಆ ಪುಸ್ತಕದಲ್ಲಿ ಒಂದು ಐತಿಹಾಸಿಕ ದಾಖಲೇನಾಗಿದೆ. ಅವೆಲ್ಲಕ್ಕೂ ಕೂಡ ಇಂಥ ಒಳ್ಳೆಯ ಸ್ನೇಹಿತರ ಪ್ರೋತ್ಸಾಹ ಕೂಡ ಕಾರಣ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಒಂದು ಪ್ರಶಸ್ತಿಯ ಗರಿ ನಮ್ಮ ಮಗನಿಗೆ ಬಂದ ತಕ್ಷಣನೇ ಪ್ರೀತಿಯಿಂದ ಅಭಿನಂದಿಸಿ, ಎಲ್ಲ ಸ್ನೇಹಿತರು ಕೂಡ, ನಮ್ಮ ಪ್ರಕಾಶ್ ರೆಡ್ಡಿ ಆದಿಯಾಗಿ ಗೃಹ ನಿರ್ಮಾಣ ಸಹಕಾರ ಸಂಘದ ಎಲ್ಲ ಸ್ನೇಹಿತರು ಮನೆಗೆ ಆಗಮಿಸಿ ಒಂದು ಆ ಮಗುಗೆ ಪ್ರೋತ್ಸಾಹ ನೀಡಿದ್ದಕ್ಕಾಗಿ ನಾನು ಅವರಿಗೆಲ್ಲರಿಗೂ ಕೂಡ ಋಣಿಯಾಗಿದ್ದೇನೆ. ಇಂಥ ಪ್ರೋತ್ಸಾಹದಿಂದ ಮತ್ತಷ್ಟು ಮಕ್ಕಳು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಅವಕಾಶ ಆಗುತ್ತೆ. ಆ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥ ಎಲ್ಲ ಆತ್ಮೀಯರಿಗೂ, ಕೃಷ್ಣಪ್ಪ ಮತ್ತೆ ನಮ್ಮ ಗೋಪಾಲ್ ಕೃಷ್ಣ ಅವರಾಗಿರ್ಬೋದು, ಸಿ.ಕೆ. ಬಾಬು ಅವರಾಗಿರ್ಬೋದು, ಚಲಪತಿ ಅಣ್ಣವರಾಗಿರ್ಬೋದು, ಮುಖ್ಯವಾಗಿ ದೇವಕ್ಕ, ಹಾಗೆ ನರಸಿಂಹಣ್ಣವರು, ಜಯರಾಮ್ ರೆಡ್ಡಿ ಅವರು, ಜೊತೆಗಿರ್ತಕ್ಕಂಥ ನಮ್ಮ ಗಂಗ್ಲಪ್ಪ ಸರ್ ಅವರು, ಚಕ್ರಪಾಣಿ ಅವರು, ಕೃಷ್ಣಾರೆಡ್ಡಿ ಅವರು, ಹಾಗೇನೆ ಶಂಕರ್ ರೆಡ್ಡಿ ಅವರು, ಮತ್ತೆ ನಮ್ಮ ವೈದ್ಯ ಆಗಿರ್ತಕ್ಕಂಥ ಕುಮಾರಿ ತೇಜ ತೇಜ ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಸ್ತಾನು ಅಲಿ, ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಅವರು ಪ್ರತಿ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗಿಂದ ಮೊದಲಿಂದ ಕೂಡ ನನಗೆ ಪ್ರೀತಿಯ ಸ್ನೇಹಿತರಪ್ಪ ಅಂದ್ರೆ ನಮ್ಮ ಲಕ್ಷ್ಮೀನಾರಾಯಣ್ ಸರ್ ಅವರು BRC ಇದ್ರು. ಅವರೆಲ್ಲರೂ ಕೂಡ ನಾನು ಪ್ರೋತ್ಸಾಹ ಮಾಡ್ಕೊಂಡ್ ಬರೋದಕ್ಕೆ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದೆ. ಇವತ್ತು ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗದೆ ಇಲ್ದಿದ್ರು ಕೂಡ ಮಗುವಿನ ಒಂದು ಸಾಧನೆಯನ್ನು ಪುರಸ್ಕರಿಸಿ ಮನೆಗೆ ಬಂದು ಅವರನ್ನ ಇನ್ನಷ್ಟು ಒಳ್ಳೆಯ ಸಾಧನೆಗಳು ಮಾಡೋದಕ್ಕೆ ಅವರನ್ನು ಪ್ರೋತ್ಸಾಹ ಮಾಡಿದ್ದಕ್ಕಾಗಿ ನಾನು ಎಲ್ಲರಿಗೂ ಕೂಡ, ನಾನು ಪ್ರತಿಯೊಬ್ಬರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮ್ ನಾರಾಯಣ್. ನಾನು ಜ್ಯೋತಿ ಸ್ಕೂಲಲ್ಲಿ 8ನೇ ತರಗತಿ ಓದುತ್ತಿದ್ದೇನೆ. ನಾನು ದೊಡ್ಡಬಳ್ಳಾಪುರಲ್ಲಿ ನಾನು ವಿಜ್ಞಾನಿ ಅಂತ ಕ್ಯಾಂಪ್ ಇತ್ತು, ಅದರಲ್ಲಿ ಜಾಯ್ನ್ ಆದೆ. ನಾನು 1ನೇ ತಾರೀಕು ಅಲ್ಲಿ ಸೇರಿದೆ. ಅಕ್ಟೋಬರ್ ದಸರಾ ಹಾಲಿಡೇಸಲ್ಲಿ ಅಲ್ಲಿ ಜಾಯ್ನ್ ಆದೆ. ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲ ಹಾಲಿಡೇಸಲ್ಲಿ ಎಂಜಾಯ್ ಮಾಡ್ತಿದ್ರು. ನನಗೆ ಯಾವಾಗ ಅನಿಸೋದು, ನನ್ನ ಟೆಲಿಸ್ಕೋಪ್ ಯಾವಾಗ ಟೆಲಿಸ್ಕೋಪ್ ಮಾಡಬೇಕು ಅಂತ. ನನಗೆ ಯಾವಾಗ ಗ್ಯಾಲಕ್ಸೀಸ್, ಸ್ಟಾರ್ಸ್ ನಾವೆಲ್ಲ ಇಮೇಜಸಲ್ಲಿ ನೋಡಿದ್ದೀನಿ. ಆದರೆ ಟೆಲಿಸ್ಕೋಪ್ನ ಯಾವಾಗ ಯಾಕೆ ನಾನು ನನ್ನ ಓನ್ ಐಸಲ್ಲಿ ನೋಡೋಕ್ಕಾಗಲ್ಲ ಅಂತ ನೋಡ್ಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಓನಾಗಿ ಟೆಲಿಸ್ಕೋಪ್ ಮಾಡೋದು ಕಲ್ತ್ಕೊಂಡು ಟೆಲಿಸ್ಕೋಪ್ ಮಾಡಿದೆ. ನಮಗಲ್ಲಿ 9 ದಿನ ಕ್ಯಾಂಪ್ ಇತ್ತು. ಯಾವಾಗೂ ನಮಗೆ ಎವ್ರಿ ಡೇ ನಮ್ಗೆ 15 ಹಾರ್ಸ್ ಕೆಲಸ ಮಾಡ್ತಿದ್ವಿ ಅಲ್ಲಿ. ಮತ್ತು ನಮಗೆ ಆರು ಜನ ಆರು ಆರು ಜನ ಟೀಮ್ಸ್ ಇತ್ತು. 150 ಜನ ಬೇರೆ ಡಿಸ್ಟಿಕ್ಕು, ಸ್ಟೇಟ್ಸಿಂದ ಬರೋರು. ಅವರೆಲ್ಲ ಸೇರಿ 150 ಟೆಲಿಸ್ಕೋಪ್ ಮಾಡಿದ್ದೀರಿ. ನಮಗೆ ಪ್ರೋಗ್ರಾಮ್ ದಿನ ರಾಜ್ಯಪಾಲರು ಬಂದಿದ್ದರು. ಅವರೆಲ್ಲರೂ ನಮಗೆ ಎಂಕರೇಜ್ ಮಾಡಿ, ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಅವಾರ್ಡ್ ಕೊಟ್ಟು, ಮತ್ತು ಬೇರೆ ಗ್ರೇಟ್ ವಿಜ್ಞಾನಿಗಳೆಲ್ಲ ಬಂದಿದ್ದರು. ಮೇಯ್ನಾಗಿ KPJ Reddy sir ಮತ್ತು ರಮ್ಯಾ ಸೇತುರಾಮನ್ ಮತ್ತು ಇಸ್ರೋ ಫಾರ್ಮರ್ ಸೆಕ್ರೆಟ್ರಿ ಆಗಿದ್ದ ಕಿರಣ್ ಕುಮಾರ್ ಸರ್. ಈ KPJ Reddy sir ಬಂದು APJ Abdul Kalam sir ಜೊತೆ 30 ಇಯರ್ಸ್ ವರ್ಕ್ ಮಾಡಿದ್ದಾರೆ. ಮತ್ತು ರಮ್ಯಾ ಸೇತುರಾಮ ಮ್ಯಾಮ್, ನಾನು ಮಾಡಿರೋ ಜಸ್ಟ್ 10 ಇಂಚಸ್ ಟೆಲಿಸ್ಕೋಪ್, ಅವ್ರು ಮಾಡ್ತಿರೋದು one of the world's biggest telescope. ಮತ್ತು ಇನ್ನೊಬ್ರು ಬಂದು ಕಿರಣ್ ಕುಮಾರ್ ಸರ್, ಅವ್ರಿಗೆ ಗ್ರೇಟ್ ಪರ್ಸನಾಲಿಟಿ ಇದೆ. ಅಂದರೆ ಅವ್ರು ಜಸ್ಟ್ 20 ಇಯರ್ಸ್ ವರ್ಕ್ ಮಾಡಿದ್ದಾರೆ ಇಸ್ರೋ ಅಲ್ಲಿ. ಅವ್ರ ಕೈಯಲ್ಲಿ ಅವಾರ್ಡ್ ಇಸ್ಕೊಳೋದು ನನಗೆ ತುಂಬ ಖುಷಿ ಆಯಿತು. ನಾನು ಇದೆಲ್ಲ ಸಾಧ್ಯ ಆಗಿದ್ದು ನಮ್ಮ ಪೇರೆಂಟ್ಸ್, ನಮ್ಮ ಸ್ಕೂಲು ಮತ್ತು ಬೇರೆ ನನಗೆ ಸಪೋರ್ಟ್ ಮಾಡಿರೋದೆಲ್ಲ ಧನ್ಯವಾದಗಳು.